ಸಾಮಾನ್ಯವಾಗಿ ಎಲ್ಲ ಪೇರೆಂಟ್ಸಲ್ಲೂ ಇರುವಂತಹ ಮೇಜರ್ ಕಂಪ್ಲೇನ್ ಏನು, ನನ್ನ ಮಗುಗೆ ಹಸುವೇ ಆಗೋದಿಲ್ಲ ಅಥವಾ ನೆಟ್ಟಿಗೆ ಡೈಜೆಷನ್ ಆಗೋದಿಲ್ಲ, ಬ್ಲೋಟಿಂಗ್, ಗ್ಯಾಸ್ಟ್ರಿಕ್ ಇಶ್ಯೂಸ್, ಏನೋ ಒಂದು ಕಂಪ್ಲೇನ್ ಯಾವಾಗೂ ಇದ್ದೇ ಇರುತ್ತೆ ನನ್ನ ಮಗನಿಗೆ ಅಂತ ಹೇಳ್ತಾ ಇರ್ತಾರೆ. ಸೊ ಸಾಮಾನ್ಯವಾಗಿ ನಾನು ಎಲ್ಲ ವಿಡಿಯೋಸಲ್ಲೂ ನಾನು ಹೇಳಿದ್ದೀನಿ ಅಲ್ವಾ, ನಿಮ್ಮ ಮಗುಗೆ ಕಾಲಿಕೇಡ್ ಅಥವಾ ಆ ಥರದ್ದು ಯಾವುದೇ ಥರದ ಸಿರಪ್ ಬೇಡ. ಆ, ಚಕ್ಕೆ, ಲವಂಗ, ಏಲಕ್ಕಿ, ಆ, ಜೀರಿಗೆ, ಮೆಣಸು, ಓಂಕಾಳು, ಈ ಥರದ್ದೆಷ್ಟು ಮಸಾಲೆ ಪದಾರ್ಥಗಳಿದೆ. ನಮ್ಮ ಹಿರಿಯರು ಇದ್ರ ಬಳಕೆ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಸೊ ಸರಿ ಮಾಡ್ತಿದ್ದೀರಾ, ಖಿಚಡಿ ಮಾಡ್ತಿದ್ದೀರಾ, ರೊಟ್ಟಿ ಚಪಾತಿ ಏನೇ ಮಾಡ್ತಿದ್ದೀರಾ, ಯಾವುದೋ ಒಂದು ರೀತಿಲಿ ಇದನ್ನು ಬಳಕೆ ಮಾಡಿ ನೀವು ನಿಮ್ಮ ಮಗುವಿನ ಡೈಜೆಸ್ಟಿವ್ ಹೆಲ್ತ್ ಮತ್ತು ಹಸಿವು ಎರಡನ್ನೂ ಇಂಪ್ರೂವ್ ಮಾಡ್ತೀರಾ. ಮತ್ತು ಈ ಎರಡನ್ನೂ ಇಂಪ್ರೂವ್ ಮಾಡಲಿಕ್ಕೆ ಅಂತಲೇ ಟಾಟ್ಸ್ ಆ್ಯಂಡ್ ಮಾಮ್ಸ್ನಲ್ಲಿ ಸ್ವೀಟ್ ಆ್ಯಂಡ್ ಸೇವರಿ ಕುಕೀಸ್ನ ನಾವು ಇಂಟ್ರೊಡ್ಯೂಸ್ ಮಾಡಿಸೋವಂಥದ್ದು. ಇಲ್ಲಿ ಏನು ಬಳಕೆಯಾಗಿದೆ, ಜೀರಿಗೆ, ಓಂಕಾಳು, ಸಿರಿಧಾನ್ಯ ಬಳಕೆಯಿಂದ ಮಾಡಿರುವಂಥ ಸ್ವೀಟ್ ಆ್ಯಂಡ್ ಸೇವರಿ ಕುಕೀಸ್. ಇದನ್ನು ಎಂಟು ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ಈಗ ನಿಧಾನ ಕೈಯಲ್ಲಿ ಇಟ್ಕೊಂಡು ಅದು ಇದು ತಿಂತಾರಲ್ಲ, ಸೊ ಎರಡು ದಿನಕ್ಕೆ ಒಂದು ಕೊಡ್ಬೋದು ಅವರಿಗೆ. ಮತ್ತು ದೊಡ್ಡ ಮಕ್ಕಳಿಗೆ ದಿನ ಒಂದೊಂದೋ ಎರಡೆರಡೋ ಕೊಡ್ಬೋದು. ದೊಡ್ಡವರಾದ ನಾವು ತಿನ್ಬೋದು, ದೊಡ್ಡ ಮಕ್ಕಳು ಕೂಡ ಇದನ್ನು ತಿನ್ಬೋದು. So sweet and savoury cookies ನಿಮ್ಮ ಯಾವುದೇ ಥರದ ಬ್ಲೋಟಿಂಗ್, ಗ್ಯಾಸ್ಟ್ರಿಕ್ ಇಶ್ಯೂಸ್ನ ಕಂಟ್ರೋಲ್ ಮಾಡೋದಕ್ಕೆ ಸಹಾಯಕಾರಿ. So please check this out.